Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ಅಂತ ನೋಡೋದಾದರೆ, ಇಲ್ಲಿ ಐದನೇ ಕಂತಿನ ಹಣದಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಆ ಗುಡ್ ನ್ಯೂಸ್ ಏನು ಅಂತ ನೀವು ಕೇಳೋದಾದರೆ, ಇವತ್ತು ಐದನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಹಾಗಾದರೆ ಇವತ್ತು ಎಷ್ಟು ಜನ ಫಲಾನುಭವಿಗಳಿಗೆ ಹಣ ಐದನೇ ಕಂತಿನ ಹಣ ಜಮೆ ಆಗಿದೆ, ಜೊತೆಗೆ ಯಾವೆಲ್ಲ ಜಿಲ್ಲೆಗೆ ಐದನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಎಲ್ಲರಿಗೂ ಕೂಡ ಸಾಕಷ್ಟು ಕುತೂಹಲನೇ ಇತ್ತು, ಯಾಕಂದರೆ ನಾಲ್ಕನೇ ಕಂತಿನ ಹಣನ ಇಷ್ಟು ಡಿಲೇ ಮಾಡಿ ಹಾಕಿದ್ರಲ್ಲ, ಹಾಗಾದರೆ ಐದನೇ ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತೇಳಿ ಎಲ್ಲರಿಗೂ ಕೂಡ ತುಂಬಾ ಡೌಟ್ ಇತ್ತು, ಇದೇ ತಿಂಗಳು ಮಾಡ್ತಾರೋ ಇಲ್ವೋ ಅಂತೇಳ್ಬಿಟ್ಟು. ಫೈನಲಿ ಐದನೇ ಕಂತಿನ ಹಣನ ಇವತ್ತು ಮಧ್ಯಾಹ್ನ ಬಿಡುಗಡೆ ಮಾಡಿದ್ದಾರೆ. ಇವತ್ತು ಸಾಕಷ್ಟು ಜನ ಫಲಾನುಭವಿಗಳಿಗೆ ಬಂದಿದೆ ಆಲ್ರೆಡಿ. ನೀವು ವಿಡಿಯೋ ನೋಡ್ತಿರೋರು ಯಾರಿಗೆಲ್ಲರಿಗೂ ಬಂದಿದೆ, ಎಲ್ಲರೂ ದಯವಿಟ್ಟು ಕಮೆಂಟ್ ಹಾಕಿ. ಯಾಕಂದರೆ ಬೇರೆಯವ್ರು ನೋಡ್ತಾರಲ್ವ, ಅವ್ರಿಗೆ ಖುಷಿ ಆಗುತ್ತೆ, ಓ ಬಿಡು ಇವ್ರಿಗೆ ಬಂದಿದೆ ಹಾಗಾದರೆ ನಮಗೂ ಬರುತ್ತೆ ಅಂತ ಹೇಳಿ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಜೊತೆಗೆ ನಿಮ್ಮ ಜಿಲ್ಲೆನೂ ಕೂಡ ಮೆನ್ಷನ್ ಮಾಡಿ ಹೇಳಿ, ನಿಮ್ಗೆ ಯಾವ ಕಂತಿನ ಹಣ ಬಂದಿದೆ, ಜೊತೆಗೆ ಯಾವ ಜಿಲ್ಲೆ, ಅದನ್ನು ಕೂಡ ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತೀನಿ. ಇಲ್ಲಿ ಇವತ್ತು ಎಷ್ಟು ಜನ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ ಐದನೇ ಕಂತಿನ ಹಣ ಬಂದಿದೆ ಅಂತ ನೋಡೋದಾದರೆ, ಐದು ಲಕ್ಷ ಜನ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಐದನೇ ಕಂತಿನ ಹಣ ಬಂದಿದೆ ಅಂತೆ. ಇನ್ನು ಯಾವೆಲ್ಲ ಜಿಲ್ಲೆಗೆ ಬಂದಿದೆ ಅಂತ ನೋಡೋದಾದರೆ, ಸರ್ಕಾರ ಈ ಅನ್ನಭಾಗ್ಯ ಯೋಜನೆ ಥರ ಒಂದು ದಿನಕ್ಕೆ ಇಷ್ಟೇ ಜಿಲ್ಲೆ ಇಷ್ಟೇ ಜನ ಅಂತ ಹೇಳಿ ಬಿಡುಗಡೆ ಮಾಡಿಲ್ಲ, ಎಲ್ಲ ಜಿಲ್ಲೆಗೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಟೋಟಲ್ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಡಿಸ್ಟಿಕ್ ಇದೆ ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಬಿಡುಗಡೆನ ಮಾಡಿದ್ದಾರೆ. ಬಟ್ ಇಲ್ಲಿ ಕೇವಲ ಐದು ಲಕ್ಷ ಜನರಿಗೆ ಬಂದಿದೆ. ಎಲ್ಲ ಡಿಸ್ಟಿಕ್ಕು ಸೇರಿ ಐದು ಲಕ್ಷ ಜನ ಫಲಾನುಭವಿಗಳಿಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆ ಐದನೇ ಕಂತಿನ ಹಣ ಜಮೆ ಆಗಿದೆ. ಎಲ್ಲರಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಒಂದೇ ತಿಂಗಳಲ್ಲಿ ಜನವರಿ ಮೊದಲನೇ ದಿನದಿಂದನೇ ನಾಲ್ಕನೇ ಕಂತಿನ ಹಣ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇವತ್ತು ಹನ್ನೊಂದನೇ ತಾರೀಕು, ಇವತ್ತೇ ಐದನೇ ಕಂತಿನ ಹಣನೂ ಕೂಡ ಬರ್ತಾ ಇದೆ. ಒಂದೇ ತಿಂಗಳ ನಾಲ್ಕು ಸಾವಿರ ಅಂತಂದರೆ ಎಲ್ಲರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಇವಾಗ ಇನ್ನೇನು ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಿರೋದ್ರಿಂದ ಇವಾಗ ಕ ಬಿ ಜೆ ಪಿ ಅವರೂ ಕೂಡ ಕೆಲವೊಂದೊಂದು ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತಾ ಇದ್ದಾರೆ. ಅದು ಯಾವ ಗ್ಯಾರಂಟಿಗಳು ಏನೆಲ್ಲ ಸಿಗುತ್ತೆ ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡಿ ತಿಳಿಸ್ಕೊಡ್ತೀನಿ ಅವರು ಘೋಷಣೆ ಮಾಡಿದ ಮೇಲೆ. ಇವತ್ತೊಂದು ಎಲ್ಲರಿಗೂ ಖುಷಿ ಸುದ್ದಿ ಅಂತಲೇ ಹೇಳ್ಬೋದು. ಯಾವೆಲ್ಲ ಫಲಾನುಭವಿಗಳು ಇವತ್ತು ಐದು ಲಕ್ಷ ಜನ ಫಲಾನುಭವಿಗಳು ಯಾರೆಲ್ಲ ಐದನೇ ಕಂತಿನ ಹಣನ ತೊಗೊಂಡಿದ್ದೀರಾ, ಎಲ್ಲರಿಗೂ ಕೂಡ ಖುಷಿ ಸುದ್ದಿ ಅಂತಲೇ ಹೇಳ್ಬೋದು. ಇನ್ನು ಆಲ್ಮೋಸ್ಟ್ ಗೃಹಲಕ್ಷ್ಮಿ ಯೋಜನೆ ಕ್ಯಾಂಪ್ ಮಾಡಿದ್ರಲ್ಲ, ಅದರಲ್ಲಿ ಐದು ಲಕ್ಷದಷ್ಟು ಫಲಾನುಭವಿಗಳಿಗೆ ಹಣ ಹಾಕಿದ್ದಾರಂತೆ. ಅಂದರೆ ಐದು ಲಕ್ಷದಷ್ಟು ಜನರು ಈ ಗೃಹಲಕ್ಷ್ಮಿ ಕ್ಯಾಂಪನ್ನು ಅಟೆಂಡ್ ಮಾಡಿದ್ರಂತೆ. ಅವರೆಲ್ಲರಿಗೂ ಕೂಡ ಇವಾಗ ಹಣನ ಹಾಕಿದಾರಂತೆ. ಫೈನಲಿ ತುಂಬ ಜನಕ್ಕೆ ಇವತ್ತು ಇವು ಇದೇ ತಿಂಗಳಲ್ಲಿ ಹಣ ಬಂತು ಅಂತಲೇ ಹೇಳ್ಬೋದು. ಅದರಲ್ಲಿ ಇವತ್ತು ಐದನೇ ಕಂತಿನ ಹಣ ಬಂದಿರೋದಂತೂ ನಿಜವಾಗ್ಲೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನು ಸಾಕಷ್ಟು ಜನರಿಗೆ ರೇಷನ್ ಕಾರ್ಡ್ ತಿದ್ದುಪಡಿ ಯಾವಾಗ ಬಿಡ್ತಾರೆ ಯಾವಾಗ ಬಿಡ್ತಾರೆ ಅಂತ ತುಂಬ ಜನಕ್ಕೆ ಡೌಟ್ಸ್ ಇದೆ ಅಲ್ವಾ. ಫೆಬ್ರವರಿ ಮೊದಲನೇ ವಾರದಲ್ಲಿ ಬಿಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲ ಅಂತಂದರೆ ಫೆಬ್ರವರಿ ಕೊನೆ ವಾರದಷ್ಟರಲ್ಲಿ ನಾವು ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತೇಳಿ ಸರ್ಕಾರ ತಿಳಿಸ್ಕೊಟ್ಟಿದ್ದೆ. ಯಾರೆಲ್ಲ ಕಾಯ್ತಾ ಇದ್ದೀರಾ, ನೆಕ್ಸ್ಟ್ ಮಂತೇ ಬಿಡ್ತಾರೆ. ಸೊ ಅದಕ್ಕೆ ಬೇಕಾಗಿರೋ ದಾಖಲೆಗಳನ್ನೆಲ್ಲನೂ ಕೂಡ ರೆಡಿ ಮಾಡ್ಕೊಳ್ಳಿ. ತಿದ್ದುಪಡಿ ಅಂತಂದರೆ ನೀವು ಈ ಸೇವಾ ಕೇಂದ್ರಗಳಿಗೆ ಹೋಗಿ ಮಾಡಿಸ್ಕೋಬೇಕಾಗುತ್ತೆ. ಯಾವುದೇ ರೀತಿ ಕಂಪ್ಯೂಟರ್ ಸೆಂಟ್ರಲ್ಲಾಗಲಿ ಅಥವಾ ನೀವು ರೇಷನ್ ತೊಗೋತೀರಲ್ಲ ರೇಷನ್ ಡಿಪೋಗಳಲ್ಲಾಗಲಿ ಇರೋದಿಲ್ಲ. ಸೇವಾ ಕೇಂದ್ರಗಳಿಗೆ ಹೋಗಿ ನೀವು ತಿದ್ದುಪಡಿನ ಮಾಡಿಸ್ಕೋಬೇಕಾಗುತ್ತೆ. ಮುಂದಿನ ತಿಂಗಳು ಬಿಡ್ತಾ ಇದ್ದಾರೆ, ಆವಾಗ ಹೋಗಿ ತಿದ್ದುಪಡಿ ಮಾಡಿಸ್ಕೋಬೋದು. ಇನ್ನು ಗೃಹಲಕ್ಷ್ಮಿ ಯೋಜನಾ ಅರ್ಜಿ ಯಾರೆಲ್ಲ ಹಾಕಿಲ್ಲ, ಇದೇ ತಿಂಗಳು ಹದಿನೈದನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಅಷ್ಟರಲ್ಲಿ ಯಾರೆಲ್ಲ ಹಾಕಬೇಕಂತ ಅಂದ್ಕೊಂಡಿದ್ದಾರೆ ಈಗಲೇ ಹೋಗಿ ಅಪ್ಲಿಕೇಶನ್ನ ಹಾಕಿ. ಇನ್ನೇನು ಕೇವಲ ಇನ್ನು ನಾಲ್ಕು ದಿನ ಮಾತ್ರ ಉಳಿದಿದೆ. ಹಾಕಿದರೆ ನಿಮಗೆ ಈಗ ಐದನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ. ಐದನೇ ಕಂತಿನ ಹಣ ಬರೋದಿಲ್ಲ ನಿಮಗೆ, ನೆಕ್ಸ್ಟ್ ಆರನೇ ಕಂತಿನ ಹಣದಿಂದ ಬರುತ್ತೆ. ಸೊ ಇದನ್ನು ಕೂಡ ಡಿಲೇ ಮಾಡಬೇಡಿ, ನಾಲ್ಕು ದಿನ ಟೈಮ್ ಇದೆ, ಹೋಗಿ ಅಪ್ಲಿಕೇಶನ್ನ ಹಾಕೊಳ್ಳಿ. ಫೈನಲಿ ಐದನೇ ಕಂತಿನ ಹಣ ಬಿಡುಗಡೆ ಆಗಿರೋದಂತೂ ಇವತ್ತು ಸತ್ಯ. ಎಲ್ಲರಿಗೂ ಕೂಡ ಐದು ಒಂದು ಐದು ಲಕ್ಷ ಜನರಷ್ಟು ಜನರಿಗೆ ಹಣ ಬಂದಿದೆ. ನಿಮಗೂ ಬಂದಿದೆಯಾ ಅಂತ ಹೇಳಿ ನೀವು ಚೆಕ್ ಮಾಡ್ಕೊಳ್ಳಿ. ಏನಾದರೂ ಬಂದಿದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.